ಹಾಯ್ ಹಲೋ ಎಲ್ರಿಗೂ, welcome back to my YouTube channel. So ಇವತ್ತು ಕರಿಮಣಿ ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋದಾದ್ರೆ, ಈ ಕಡೆ ಕರ್ಣ ಅವರಮ್ಮನ ಕಾಪಾಡ್ಕೊಂಡು ಬಂದಿರ್ತಾನೆ. ಕೂತಿರ್ತಾಳೆ ಅವರಮ್ಮ. ಅಮ್ಮ ಹೇಗೆ ಬಂದಮ್ಮ, ಇಲ್ಲಿ ಯಾರು ಕಂತಂದು ಕಟ್ಟಾಕಿದ್ರಮ್ಮ ನಿನ್ನ ಅಂತಂದ್ಬಿಟ್ಟು ಕರ್ಣ ಅವರಮ್ಮನ ಕೇಳಬೇಕಾದ್ರೆ ಅವರಮ್ಮ ಅಳ್ತಾ ಅಳ್ತಾ, ನಂಗೆ ಗೊತ್ತಿಲ್ಲ ಮಗನೇ, ಆದರೆ ತುಂಬ ಭಯ ಆಯ್ತು ಕಣೋ. ಅವನು ಮುಖಕ್ಕೆಲ್ಲ ಮಾಸ್ಕ್ ಹಾಕಿದ್ದ, black colour mask, black colour dress ಆಗಿರೋದ್ರಿಂದ ಅವ್ನು ಯಾರು ಅಂತ ಗೊತ್ತಾಗಿಲ್ಲ ಕರ್ಣ ಅಂತಂದ್ಬಿಟ್ಟು ಅಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಸೊ ಅಲ್ಲಿ ಕರ್ಣಂಗೆ ತುಂಬ ಬೇಜಾರಾಗಿ ಅಮ್ಮನ ಅಲ್ಲೇ ಕೂರಿಸಿ ಬಂದು ಕರ್ಣ ಇದು ಬ್ಲ್ಯಾಕ್ ರೋಸ್ ಅಂತ ಜೋರಾಗಿ ಕರ್ಣ ಕಿರ್ಚಿದ ತಕ್ಷಣ ಅಲ್ಲಿ ಪ್ರಸನ್ನ ಎಂಟ್ರಿ ಆಗ್ತಾನೆ. ಪ್ರಸನ್ನ ನೋಡ್ಬಿಟ್ಟು, ಮಾವ ನೀವೇನಿಲ್ಲಿ ಅಂತಂದ್ಬಿಟ್ಟು ಕರ್ಣಂಗೆ ಡೌಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲ ಕರ್ಣ, ನೀನು ರಿಸ್ಕಲ್ಲಿದೆಯಾ ಅಂತ ನನಗೆ ಗೊತ್ತಾಯಿತು, ಅದಕ್ಕೆ ಇಲ್ಲಿಗೆ ಬಂದೆ ಅಂತಂದರೆ, ನಾನು ಇಲ್ಲಿರೋ ವಿಷಯ ನಿಮಗೆ ಹೇಗೆ ಗೊತ್ತು, ಯಾರು ಹೇಳಿದರು, ಹೇಗೆ ಕರೆಕ್ಟಾಗಿ ಇಲ್ಲೇ ಬಂದ್ರಿ ಅಂತ ಕೇಳಿದಾಗ, ಸೊ ಆವಾಗ ನನಗೆ ನಟರಾಜ ಹೇಳ್ದ, ಬಂದೆ ಕರ್ಣ ಅಂತ ಹೇಳ್ತಾನೆ. ಅಲ್ಲ ಕರ್ಣ, ಇಷ್ಟೊಂದು ರಿಸ್ಕ್ ಇದೆ ಅಂತ ಗೊತ್ತಾದರೆ ಮನೆಯವ್ರಿಗೂ ಹೇಳಬೇಕಲ್ಲ, ಮನೆಯವ್ರ ಸಹಾಯ ತೊಗೋಬೇಕಲ್ಲ, ಹಾಗಿಲ್ಲದೆ ನೀವು ಒಬ್ಬನೇ ರಿಸ್ಕ್ ತೊಗೊಂಡಿದ್ಯಲ್ಲ, ಅದು ಅಲ್ಲದೆ ಪೊಲೀಸ್ಗೆ ಯಾರಿಗಾದ್ರೂ ಇನ್ಫಾರ್ಮ್ ಮಾಡಿದರೆ ಆಗ್ತಾ ಇರಲಿಲ್ವಾ, ಅವರೇ ಎಲ್ಲ ನೋಡ್ಕೋತಾ ಇದ್ರು ಅಂತ ಪ್ರಸನ್ನ ಅಂದ ತಕ್ಷಣ, ನೋಡಿ ಮಾವ ಬೇಡ, ಆ ರಿಸ್ಕ್ ಏನೂ ಬೇಡ, ಆ ಬ್ಲ್ಯಾಕ್ ರೋಸ್ನ ನಾನೇ ಹೊಸ್ಕಾಕ್ತೀನಿ, ಬಿಡಲ್ಲ ಅಂತಂದ್ಬಿಟ್ಟು. ಸೊ ಇಲ್ಲಿ ನಟರಾಜ ಹೇಳಿರೋದು ನೆನಪು ಬರುತ್ತೆ. ಒಂದನೇ ಪ್ಲೇಸಲ್ಲಿ ರಿಸ್ಕ್ ಇದ್ದರೆ ಎರಡನೇ ಪ್ಲೇಸಲ್ಲಿ ನಾನು ಇರ್ತೀನಿ ಅಂತಂದ್ಬಿಟ್ಟು ನಟರಾಜ ಹೇಳಿದ ನೆನಪು ಬರುತ್ತೆ. ಮಾವ ನೀವು ಒಂದು ಕೆಲಸ ಮಾಡಿ, ಅಮ್ಮನ ಕರ್ಕೊಂಡು ಮನೆಗೆ ಹೋಗಿರಿ, ನಾನು ಬರ್ತೀನಿ ಅಂತಲೇ. ಕರ್ಣ, ಅಮ್ಮನ ಕರ್ಕೊಂಡು ಹೋಗ್ತೀರಾ, ಮನೆಗೆ ಬರ್ತೀನಿ ಅಂತ ಹೇಳ್ತಿದ್ದೆ ಅಂದರೆ ನೀನು ಬರಲ್ವಾ ಇವಾಗ ಅಂತ ಹೇಳಿದ್ರೆ, ಇಲ್ಲ ಮಾವ ನಾ ಇನ್ನು ಬರಲ್ಲ, ನೀವು ಹೋಗಿರಿ, ಅಮ್ಮನ ಕರ್ಕೊಂಡು ನಾನು ಬರ್ತೀನಿ, ಆ ಬ್ಲ್ಯಾಕ್ ರೋಸ್ನ ಇವತ್ತು ಬಿಡೋದೇ ಇಲ್ಲ, ನಮ್ಮ ಅಮ್ಮನ ಟಚ್ ಮಾಡಿಬಿಟ್ನಲ್ಲ ಯಾವತ್ತು ಇನ್ನು ಇವತ್ತು ಅವನು ಬುಡ ಸಮೇತ ಹೊಸ್ಕಾಕ್ಬಿಡ್ತೀನಿ ಅಂತಂದ್ಬಿಟ್ಟು ಇಲ್ಲಿ ಕರ್ಣ ಹೇಳಿಬಿಟ್ಟು ಅವ್ರ ಅಮ್ಮನ್ನ ಪ್ರಸನ್ನ ಕೈಗೆ ಒಪ್ಪಿಸ್ಬಿಟ್ಟು ಹೋಗ್ತಾನೆ. ಕರ್ಣ ಹೋಗಿದ ತಕ್ಷಣ, ಕರ್ಣ ಈ ಕಡೆ ಹೋಗಿದ ತಕ್ಷಣ ಪ್ರಸನ್ನ ಜೋರಾಗಿ ನಗಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನಿನ್ನ ಮಗ ಬ್ಲ್ಯಾಕ್ ರೋಸ್ನ ಹೊಸ್ಕಾಕ್ತಾನಂತೆ, ಅದು ಅಷ್ಟು ಸುಲಭ ಅಂದ್ಕೊಂಡಿದ್ದಾನ, ಖಂಡಿತವಾಗ್ಲೂ ಆಗಲ್ಲ ಅಂತಂದ್ಬಿಟ್ಟು ಜೋರಾಗಿ ನಗ ಸ್ಟಾರ್ಟ್ ಮಾಡ್ತಾನೆ. ಇಲ್ಲಿ ಪ್ರಸನ್ನ ನಗೋದು ಆ ಥರ ಮಾತಾಡೋದೆಲ್ಲ ನೋಡ್ಬಿಟ್ಟು ಇಲ್ಲಿ ಅರುಂಧತಿಗೆ ತುಂಬ ಅಂದರೆ ತುಂಬ ಭಯ ಆಗುತ್ತೆ. ಬ್ಲ್ಯಾಕ್ ರೋಸ್ನ ಹಿಡಿಯೋಬೇಕಂದ್ರೆ ಅಷ್ಟು ಸುಲಭ ಅಲ್ಲ, ಅವನು ಬೆಂಕಿ ಬ್ಲ್ಯಾಕ್ ರೋಸ್, ಖಂಡಿತವಾಗ್ಲೂ ಅವ್ನು ಹಿಡಿಯೋಕೆ ಹೋದರೆ ಸುಟ್ಟು ಬಿಡ್ತಾನೆ ನಿನ್ನ ಮಗ ಅಂತಂದ್ಬಿಟ್ಟು ಹೇಳಿದ ತಕ್ಷಣ ಇಲ್ಲಿ ಅರುಂಧತಿ ತುಂಬ ಭಯ ಆಗುತ್ತೆ. ಸೊ ನೋಡೋಣ ಏನಾಗುತ್ತೆ ಏನಂತ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.